ಮಹಾರಾಷ್ಟ್ರ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವೇಂದ್ರ ಫಡ್ನವೀಸ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಆಲಮಟ್ಟಿ ಜಲಾಶಯದ ಎತ್ತರವನ್ನು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕಕ್ಕೆ ಎತ್ತರಿಸಿದ್ರೆ ಸಾಂಗ್ಲಿ, ಮಿರಜ್, ಮಹಾರಾಷ್ಟ್ರದ ಬಹುತೇಕ ಭಾಗ ಮುಳುಗಡೆ ಆಗ್ತವೆ ಅಂತಕ್ಕಂಥ ಒಂದು ವ್ಯರ್ಥ ವಿಚಾರವನ್ನು ಪತ್ರದ ಮುಖಾಂತರ ಅವರು ಪ್ರಸ್ತಾಪ ಮಾಡಿದ್ದಾರೆ. ಹಾಗೇಯೇ ಆ ಭಾಗದ ಎಮ್ ಎಲ್ ಎಗಳು ಎಲ್ಲ ಸೇರಿ ದೊಡ್ಡ ಮೊನ್ನೆ ದೊಡ್ಡ ಹೋರಾಟವನ್ನು ಕೂಡ ಮಾಡಿದ್ದಾರೆ. ಆದರೆ ಯಾವುದೇ ಜಲಾಶಯ ಇದ್ದರೂ ಕೂಡ ಮಹಾಪೂರ್ ಬಂದಂಥ ಸಂದರ್ಭದಲ್ಲಿ ಯಾವ ಗೇಟ್ಗಳನ್ನು ಹಾಕೋದಿಲ್ಲ. ಎಷ್ಟು ನೀರು ಬರ್ತೈತೆ ಅಷ್ಟು ಹೊರಗೆ ಬಿಡ್ತು ಅಂತ ಒಂದು ಪ್ರಕ್ರಿಯೆ ಎಲ್ಲ ಡ್ಯಾಮಿಗೂ ಐತಿ, ಎಲ್ಲ ಜಲಾಶಯಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಯಾವಾಗ ಮಹಾಪೂರ್ ಬಂದಾಗ ಗೇಟ್ಗಳನ್ನು ಬಂದ್ ಮಾಡಿದ್ರೆ ಅವ್ರು ಹೇಳ್ದಂಗೆ ನೀರು ಬೇರೆ ಬೇರೆ ಭಾಗಕ್ಕೆ ಹೋಗುತ್ತದು, ಆ ವ್ಯಾಪ್ತಿ ಬಿಟ್ಟು. ಆದರೆ ಎಲ್ಲ ಜಲಾಶಯ, ಆಲಮಟ್ಟಿ ಒಂದೇ ಜಲಾಶಯ, ದೇಶದಾಗಿರ್ತಕ್ಕಂಥ ಜಗತ್ತಿನಾಗಿರ್ತಕ್ಕಂಥ ಎಲ್ಲ ಜಲಾಶಯಗಳನ್ನು ಮಹಾಪೂರ್ ಬಂದಾಗ ಫುಲ್ ಎಲ್ಲ ಗೇಟ್ಗಳನ್ನು ಖುಲ್ಲಾ ಮಾಡಿರ್ತಾರೆ. ಖುಲ್ಲಾ ಮಾಡಿದಾಗ ಮಾದ ಮುಳುಗಡೆ ಆಗೋ ಪ್ರಶ್ನೆ ಬರೋಂಗಿಲ್ಲ. ಇದು ವ್ಯರ್ಥ ಒಂದು ಆಲಾಪ ಇದು ಮಾಡಿರ್ತಕ್ಕಂಥದ್ದು. ಅದು ಮೊದಲೇ ನಮ್ಮ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಆ ಜಲಾಶಯಕ್ಕೆ ಭೂಮಿ ಕಳ್ಕೊಂಡೀವಿ, ಮನೆಗಳನ್ನ ಕಳ್ಕೊಂಡೀವಿ. ಇನ್ನೂ ನಮ್ಮದು ನೀರಾವರಿನೇ ಆಗಿಲ್ಲ. ಏತ್ ನೀರಾವರಿ ಮಾಡಿ ನೀರಾವರಿ ಮಾಡ್ಕೋಬೇಕು ನಾವು, ಇನ್ನೂ ಪೂರ್ತಿ ನೀರಾವರಿನೇ ಆಗಿಲ್ಲ ನಮ್ಮ ಜಿಲ್ಲೆ. ಇಂಥ ಸಂದರ್ಭದಲ್ಲಿ ಹಿಂದೊಮ್ಮೆ ಎರಡು ಸಾವಿರ ಹತ್ತರೊಳಗೆ ನಮ್ಮ ಪರವಾಗಿ ಆದೇಶ ಆಗಿತ್ತು, ಕರ್ನಾಟಕದ ನೀರನ್ನು ಬಳಸ್ಕೊಳಕ್ಕೆ ನಮ್ಗೆ ಸಿಕ್ಕಿತ್ತು ಅವಾಗ ಬಚಾವತಾಯಿ ತೀರ್ಪಿನಾಗ ಎರಡು ಸಾವಿರ ಹತ್ತು ಹನ್ನೊಂದರೊಳಗೆ. ಆ ಪ್ರಕಾರ ನಾವು ಬಳಸ್ಬೇಕಂದ್ರೆ ತೆಲಂಗಾಣದ ಒಂದು ಅರ್ಜಿ ಕೊಟ್ಟರು, ತೆಲಂಗಾಣದವರು ನಮಗೂ ಪಾಲು ಬೇಕು ಅಂತ ಅರ್ಜಿ ಕೊಟ್ಟರು. ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮೂರು ಮಂದಿ ಅಂತಂಬ್ರಿದ್ದಂಗೆ ಅದು ಕೃಷ್ಣಾದಾಗ ಪಾಲು ಇರ್ತಕ್ಕಂಥದ್ದು. ಈಗ ಆಂಧ್ರದ ಪಾಲು ಈಗಾಗಲೇ ನಿಗದಿ ಆಗೈತೆ, ಅದು ಕರ್ನಾಟಕದ ಪಾಲು ನಿಗದಿ ಆಗೈತೆ, ಮಹಾರಾಷ್ಟ್ರ ಪಾಲು ನಿಗದಿ ಆಗೈತೆ. ಈಗ ತೆಲಂಗಾಣ ಎರಡು ರಾಜ್ಯ ಆಗ್ಯಾವ ಅಂತ ಹೇಳ್ಕಂತ ಇನ್ನೊಂದು ಪಾಲ ಕೊಡೋದ್ರೆ ಕೊಡಕ್ಕೆ ಬರೋದಿಲ್ಲ. ಇದು ಆ ಏನೋ ಆಂಧ್ರದ ಪಾಲು ಐತಿ, ಆ ಪಾಲ್ನಾಗ ತೆಲಂಗಾಣ ಹಂಚ್ಕೋಬೇಕು ಅದನ್ನು. ಅದನ್ನು ಬಿಟ್ಕೊಂಡು ಇನ್ನೊಂದು ಪಾಲ ಕೊಡಂದ್ರೆ ನಾಲ್ಕು ಪಾಲ ಮಾಡೋಕೆ ಬರೋದಿಲ್ಲ ಅದನ್ನು. ಹೀಗಾಗಿ ಅದು ಕೂಡ ವ್ಯರ್ಥವಾಗಿರ್ತಕ್ಕಂಥ ಅರ್ಜಿ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಕೃಷ್ಣಾ ನ್ಯಾಯಾಧಿಕರಣ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮಧ್ಯದಲ್ಲೇ ಇವರು ಈ ವರ್ಷ ಈಗ ಒಂದು ಎರಡು ತಿಂಗಳಿಂದ ಇಲ್ಲಿ ಮಹಾರಾಷ್ಟ್ರದವ್ರು ಕೂಡ ಅದು ಐದುನೂರ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಎತ್ತರಿಸಬಾರ್ದು ಅಂತಕ್ಕಂಥ ಒಂದು ವ್ಯರ್ಥ ಒಂದು ಪ್ರಯತ್ನವನ್ನು ಮಾಡ್ಲಾಕತ್ತಿದ್ದಾರೆ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ, ಇದು ಈ ಜಲಾಶಯದ ಐದುನೂರ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಮಾಡದೆ ಹೋದ್ರೆ ನಮಗೆ ನಮ್ಮ ಜಿಲ್ಲೆಗೆ ನಾವೇನು ನೀರಾವರಿ ವಂಚಿತ ಆಗೇವಿ. ಇವತ್ತು ಗುಲ್ಬರ್ಗ, ರಾಯಚೂರು ನೀರು ಹೋಕ್ಕವ ಜಲಾಶಯ, ನಮಗೇನೂ ಇಲ್ಲ. ಹೀಗಾಗಿ ಕಳ್ಕೊಂಡು ಅವ್ರು ತ್ಯಾಗ ಮಾಡಿದಂಥವ್ರು ನಮಗೆ ಅದು ನೀರು ಸಿಗೋದಿಲ್ಲ. ಐದುನೂರ ಇಪ್ಪತ್ನಾಲ್ಕು ಆಗಲೇಬೇಕು, ಅದು ಯಾವುದೇ ಕಾಲಕ್ಕೂ ನಮ್ಮ ಪಾಲಿನ ನೀರು ಬಳಸ್ಕೊಳ್ಳೇಬೇಕು. ಹೀಗಾಗಿ ಅವ್ರಿಗೆ ನಾವು ವಿನಂತಿ ಮಾಡ್ತಿದ್ದು, ನಿಮ್ಗೆ ವ್ಯರ್ಥ ಫಲಾಪ ಐತಿ, ದಯವಿಟ್ಟು ನೀವು ಅದನ್ನು ತಕರಾರು ಮಾಡಬಾರ್ದು ಅಂತಕ್ಕಂಥದ್ದು ಹೇಳ್ತೀನಿ. ಅದ್ರ ಜೊತೆಗೆ ಐದುನೂರ ಇಪ್ಪತ್ನಾಲ್ಕು ಮಾಡೋದಕ್ಕೆ ಕೇಂದ್ರದಲ್ಲಿ ಗೆಜೆಟ್ ಆಗಬೇಕು, ನಾವು ಒಪ್ತೀನಿ ಅದನ್ನು. ಆದರೆ ಗೆಜೆಟ್ ಮಾಡೋದಕ್ಕೆ ಇಲ್ಲಿ ನೀವು ಪರಿಹಾರ ಕೊಡೋದಕ್ಕೆ ಏನು ಸಂಬಂಧ ಐತಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗೆ ಮತ್ತು ನೀರಾವರಿ ಮಂತ್ರಿಗೆ ನಾನು ಕೇಳ್ತೇನೆ. ಇಲ್ಲಿ ಪರಿಹಾರ ಇವತ್ತು ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಎಕರೆ ಭೂಮಿ ಹೋಗತ್ತೆ ಅಂದಾಜು. ಅದಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿ ಕನಿಷ್ಠ ಬೇಕು ಅದಕ್ಕೆ. ಇಪ್ಪತ್ತೆರಡು ಗ್ರಾಮ ಸ್ಥಳಾಂತರ ಆಕವ, ಒಂದು ಲಕ್ಷಕ್ಕೂ ಹೆಚ್ಚು ಭೂಮಿ ಮುಳು ಎಕರೆ ಮುಳು ಭೂಮಿ ಮುಳುಗಡೆ ಆಗುತ್ತೆ. ಹೀಗಾಗಿ ಒಂದು ಲಕ್ಷ ಕೋಟಿಗಿಂತ ಜಾಸ್ತಿನೇ ಬೇಕು, ಕಮ್ಮಿಲ್ಲ. ಮಿನಿಮಮ್ ಒಂದು ಲಕ್ಷ ಕೋಟಿ ರೂಪಾಯಿ ಪರಿಹಾರವನ್ನು ನೀವು ಇಟ್ಕೊಂಡ ಆ ಭೂ ಸ್ವಾಧೀನ ಕೆಲಸ ಮಾಡ್ಬೇಕಲ್ಲ ನೀವು. ಅದನ್ನು ನೀವು ಯಾರು ಮಾಡಕತ್ತಿಲ್ಲ. ಎರಡು ಸಾವಿರ ಹನ್ನೆರಡರಾಗ ಹದಿಮೂರಾಗ ನೀವು ಪಾದಯಾತ್ರೆ ಮಾಡಿದ್ರಿ ಬಳ್ಳಾರಿಯಿಂದ ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂತ. ಅವಾಗ ಏನು ಹೇಳಿದ್ರಿ ನೀವು? ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಇಡ್ತೇವೆ ಅಂತ ಹೇಳಿದ್ರಿ. ಇದು ಎರಡನೇ ಅವಧಿ ಮತ್ತೆ ನೀವು ಮುಖ್ಯಮಂತ್ರಿ ಆಗುವಂಥದ್ದು. ಈಗೂ ಮತ್ತೆ ಎರಡು ವರ್ಷ ಎರಡು ವರ್ಷ ಮುಗೀತು. ಇನ್ನೂ ಕೂಡ ಅದಕ್ಕೆ ಕೃಷ್ಣಾ ನದಿಗೆ ಎಷ್ಟು ದುಡ್ಡು ಇಟ್ಟರು ನೀವು? ಎಲ್ಲ ಕೊಡೋದು ಇಪ್ಪತ್ತು ಸಾವಿರ ಕೋಟಿ ಮಾ ಖರ್ಚು ಮಾಡಲಿಲ್ಲ ನೀವು. ಹಿಂಗಾದ್ರೆ ಈ ಡ್ಯಾಮ್ ಮುಗಿಯೋದು ಯಾವಾಗ? ಐನೂರ ಇಪ್ಪತ್ನಾಲ್ಕು ಡ್ಯಾಮ್ ಎತ್ತರಿಸೋದು ಯಾವಾಗ ಇದನ್ನು? ಅದಕ್ಕೆ ಮ ಪರಿಹಾರಧನ ಕೊಡದೆ ಹೋದ್ರೆ ಎತ್ತರಿಸಕ್ಕೆ ಬರಂಗಿಲ್ಲ. ಅದಕ್ಕೆ ನಾ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ನೀರಾವರಿ ಮಂತ್ರಿಗಳಿಗೆ ಹೇಳ್ತೀನಿ, ಕುಂಟು ನೆಪ ಹೇಳೋದನ್ನು ಬಿಟ್ಟು ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಪರಿಹಾರಧನ ಕೊಡೋ ಸಲುವಾಗಿ ಮುಳುಗಡೆ ಭೂಮಿಗೆ ಕೊಡುವಂಥದ್ದನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮೊನ್ನೆ ಅವರು ಡೆಪ್ಟಿ ಸಿ ಎಂ ಅವರು ನಮ್ಮ ಕೊಲ್ಲಾರಕ್ಕೆ ಬರುವಾಗ ಕೂಡಿ ಹೆಲಿಪ್ಯಾಡ್ನ ಕೂಡ ಮನವಿ ಕೊಟ್ಟಿನಿ ನಾನು ಇದನ್ನು. ಕನಿಷ್ಠ ಸರ್ಕಾರ ನಮ್ಮದೇ ಐತೆ ಕೇಂದ್ರದೊಳಗೆ, ಅದನ್ನು ಗೆಜೆಟ್ ಮಾಡೋ ಕೆಲಸ ನಾವು ಜವಾಬ್ದಾರಿ ತಗೋತೇವೆ. ಗೆಜೆಟ್ ನಾವು ದೂರ ಸರಿಯಾಗಿಲ್ಲ, ಗೆಜೆಟ್ ಆಗ್ಬೇಕಂತ ಆರೋಪ ಮಾಡ್ತಿರಲ್ಲ ನೀವು, ಗೆಜೆಟ್ ನಾವು ಮಾಡಿಸ್ತೇವೆ, ಪ್ರಶ್ನೆ ಇಲ್ಲ. ಆದ್ರೆ ನೀವು ಪರಿಹಾರಧನ ಕೊಡೋ ಕೆಲಸ ಎಂದು ಮಾಡ್ತೀರಿ ಅದನ್ನು? ಹಿಂದೆ ದೇವೇಗೌಡರು, ಎಸ್ ಎಂ ಕೃಷ್ಣ ಅವರು ಕೃಷ್ಣ ಬಾಂಡ್ ಮಾಡಿ ಮಾರಿ ದುಡ್ಡು ಕೂಡಿಸಿ ಆಗಿನ ಮಲ್ಲೆ ಅಂತ ಮಾಡಿದ್ರು ಅವರು ಐನೂರ ಹತ್ತೊಂಬತ್ತರದ್ದು. ಮತ್ತು ನಿಮಗೆ ಅಂತ ಹಾಡಾಗೈತೆ, ನೀವು ದುಡ್ಡು ಕೂಡಿಸ್ರಿ, ಬಾಂಡ್ ಮಾಡ್ರಿ, ಏನು ಬೇಕಾದ್ ಮಾಡ್ರಿ, ಮಾಡ್ಕಂದ್ರೆ ಒಂದು ಲಕ್ಷ ಕೋಟಿ ಕಣಿ ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿನಾದರೂ ಅದು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ನಮ್ಮ ಒತ್ತಾಯ. ಅದ್ರ ಜೊತೆಗೆ ಇವತ್ತು ಎರಡು ಸಾವಿರದ ಹನ್ನೆರಡರಾಗ ನಾವು ಕೆರೆ ತುಂಬೋದೇನು ಕೆನಾಲ್ ಪೂಜೆ ಮಾಡಿದ್ವಿ ಮಸೂತಿ ಒಳಗೆ, ಅವೆಲ್ಲ ಕೆನಾಲ್ದಿಂದ ಕೆರೆ ತುಂಬಾಕತ್ತೇವು. ಆ ಕೆನಾಲದ ರೈತರು ಹೆಚ್ಚಿನ ಪೇಮೆಂಟ್ ಸಲ ಕೋರ್ಟಿಗೆ ಹೋಗ್ಯಾರ. ಕೋರ್ಟಿಗೆ ಹೋದ್ರೆ ಇವತ್ತು ಕೋರ್ಟ್ನಾಗ ಕನಿಷ್ಠ ವಿಜಯಪುರ ಜಿಲ್ಲೆ ಕೆನಾಲ್ಗಳಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಪೇಮೆಂಟ್ ಕೊಡ್ಬೇಕು ಅವರು. ಆರ್ಡರ್ ಆಗಿ ಒಂದೊಂದು ವರ್ಷ ಅದು ಎರಡು ವರ್ಷ ಅದು ಕೋರ್ಟ್ನಾಗ ಒಂದು ಸಾವಿರ ಕೋಟಿ ರೂಪಾಯಿ ಕೊಡೋದಾಗಿಲ್ಲ. ಹಾಗೇನೆ ಬಾಗಲಕೋಟೆ ಹತ್ರ ಅಲ್ಲಿ ಮುಳುಗಡೆ ಭೂಮಿ ಬತ್ತು, ಕುಡಚಿ ರೈಲ್ವೆ ಲೈನ್ ಬತ್ತು, ಅಲ್ಲಿ ಸುಮಾರು ಕೋರ್ಟ್ ಅನೌನ್ಸ್ಮೆಂಟ್ ನಲವತ್ತೈದು ಸಾವಿರ ಕೋಟಿ ಆಗೈತೆ. ಅಲ್ಲಿ ನಲವತ್ತೈದು ಸಾವಿರ ಕೋಟಿ ಆಗೈತೆ. ಹೆಂಗಂದ್ರೆ ಒಂದೊಂದು ಒಂದೊಂದು ರೈತಗೆ ಒಂದು ನೂರು ಕೋಟಿ ಎಂಟು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕಾಗೈತೆ. ಏನಾಯಿತು, ಎರಡು ಸಾವಿರದ ಹದಿಮೂರೊಳಗೆ ಒಂದು ಭೂ ಸ್ವಾಧೀನ ಕಾಯ್ದೆ ತಂದು ಕಾಂಗ್ರೆಸ್ದವ್ರು ಮನಮೋಹನ್ ಸಿಂಗ್ ಇದ್ದಾಗ ಏನ್ ತಂದ್ರು ಅವರು? ಮಾರ್ಕೆಟ್ ವ್ಯಾಲ್ಯೂಗೆ ನಾಲ್ಕು ಪಟ್ಟು ಹೆಚ್ಚು ಪರಿಹಾರ ಕೊಡ್ತೀವಿ ಅಂತ ಒಂದು ಕಾಯ್ದೆ ತಿದ್ದುಪಡಿ ಮಾಡಿದ್ರು ಅವರು. ಮಾರ್ಕೆಟ್ ವ್ಯಾಲ್ಯೂ ಅಂದ್ರೆ ಯಾವುದು? ಸಬ್ ರಿಜಿಸ್ಟ್ರಾರ್ ಕಚೇರಿ ಒಳಗೆ ಖರೀದಿ ಏನು ಮಾಡ್ತೀವಿ ಅದಕ್ಕೆ ನಾಲ್ಕು ಪಟ್ಟು ಕೊಡುವಂಥದ್ದು. ಅಂದ್ರೆ ಉದಾಹರಣೆಗೆ ಈಗ ಹೊನಗನಹಳ್ಳಿ, ಜುಮ್ನಾಳ ಎರಡು ಊರು ಅದಾವೆ. ಎರಡು ಊರು ಎರಡು ಊರಿನ ಭೂಮಿ ಒಂದೇ ಅದಾವೆ, ಸೀಮೆ ಒಂದೇ ನಡುವುದಕ್ಕೆ ಜಮೀನು ಒಂದೇ. ಹೊನಗನಹಳ್ಳಿ ಒಬ್ಬ ರೈತ ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಖರೀದಿ ಮಾಡಿದ್ನಂದ್ರೆ ಅವ್ ಈ ಈ ಹೊಸ ಕಾಯ್ದೆ ಪ್ರಕಾರ ಒಂದು ಕೋಟಿ ರೂಪಾಯಿ ಪರಿಹಾರ ಸಿಗತೈತೆ ಅವ್ನಿಗೆ ನಾಲ್ಕು ಪಟ್ಟು ಅಂದ್ರೆ. ಅಕಸ್ಮಾತ್ ಜುಮ್ನಾಳದ ರೈತ ಒಂದು ಲಕ್ಷಕ್ಕೆ ಎಕರೆ ಖರೀದಿ ಮಾಡಿದ್ದಂದ್ರೆ ಅವ್ನು ಕನಿಷ್ಠ ಐದು ಲಕ್ಷ ಸಿಗ್ತೈತೆ ಬರೀ. ಇದು ತಾರತಮ್ಯ ಆಗೈತೆ ಅದು ಕೂಡ. ಇದು ಆಗಬಾರದು ತಿಳ್ಕೊಂಡು ನಾ ಸುಮಾರು ಏಳು ಮೊದಲಿನ ಜಿಲ್ಲಾ ಪಂಚಾಯತ್ ಚುನಾವಣೆ ಒಳಗೆ ನಾವು ಸುಮಾರು ಒಂದು ವರ್ಷ ಮೂರು ತಿಂಗಳು ನಾಲ್ಕು ಧರಣಿ ಕೂತಿನ ಆಲ್ಮಟ್ಟಿ ಇನ್ನೂ ಅದು ಫೈನಲ್ ಆಗಿಲ್ಲ. ಹಿಂಗಾಗಿ ರೈತರು ಕೂಡ ಏಕರೂಪದ ಪರಿಹಾರ ಸಿಗ್ತಾ ಇಲ್ಲ. ಈ ದಿಕ್ಕಿನಾಗ ಯೋಚನೆ ಮಾಡಿ ಆ ಹೆಚ್ಚುವರಿ ಪರಿಹಾರಧನ ಕೊಡುವಂಥದ್ದು ಬಗ್ಗೆ ಕಾಂಗ್ರೆಸ್ ಸರ್ಕಾರ ಯೋಚನೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
Yes sir.